ಕಳೆದ ಡಿಸೆಂಬರ್ ಹದಿನಾಲ್ಕರಂದು ಆಸ್ಟ್ರೇಲಿಯಾದಲ್ಲಿ ಬಾಂಡಿ ಬೀಚ್ನಲ್ಲಿ ನಡೆದ ಗುಂಡಿನ ದಾಳಿ ನಿಮಗೆ ನೆನಪಿರಬಹುದು. ಯಹೂದಿಯರ ಹನುಕ್ ಹಬ್ಬದ ವೇಳೆ ಇಬ್ಬರು ಮುಸ್ಲಿಂ ಬಂದೂಕುದಾರಿಗಳು ಮನಬಂದಂತೆ ಗುಂಡು ಹಾರಿಸಿ ಹದಿನೈದು ಮಂದಿಯನ್ನು ಹತ್ಯೆ ಮಾಡಿದರು. ಇದೇ ಸಂದರ್ಭದಲ್ಲಿ ನಲವತ್ಮೂರು ವರ್ಷದ ಅಹಮದ್ ಅಲ್ ಅಹಮದ್ ಎಂಬ ವ್ಯಕ್ತಿ ಬಂದೂಕುದಾರಿಯಿಂದ ಬಂದೂಕು ಕಸಿದು ಯಹೂದಿಯರನ್ನ ರಕ್ಷಿಸಿದ ಘಟನೆಯೂ ನಡೆದಿತ್ತು. ಆದರೆ ಆಸ್ಟ್ರೇಲಿಯಾ ಈ ಘಟನೆಯನ್ನ ಎಷ್ಟು ಸಮಚಿತ್ತದಿಂದ ನೋಡಿದೆ ಮತ್ತು ನಿರ್ವಹಿಸುತ್ತಿದೆ ಅನ್ನೋದಕ್ಕೆ ಇಸ್ರೇಲ್ನ ದ್ವೇಷ ಭಾಷಣಗಾರ ಸಾಮಿ ಯಹೂದ್ ಎಂಬುವವರ ವೀಸಾ ರದ್ದುಗೊಳಿಸಿರುವುದೇ ಒಳ್ಳೆಯ ಉದಾಹರಣೆ. ಈತ ಇನ್ಫ್ಲುಯೆನ್ಸರ್ ಆಗಿ ಗುರುತಿಸಿಕೊಂಡವ ಮತ್ತು ದ್ವೇಷ ಭಾಷಣಕ್ಕೆ ಹೆಸರಾದವ. ಈತನನ್ನ ಆಸ್ಟ್ರೇಲಿಯಾದ ಯಹೂದಿ ಅಸೋಸಿಯೇಷನ್ ಆಸ್ಟ್ರೇಲಿಯಾಕ್ಕೆ ಆಹ್ವಾನಿಸಿತ್ತು. ಹಾಗೆಯೇ ಈತ ಆಸ್ಟ್ರೇಲಿಯಾಕ್ಕೆಂದು ವಿಮಾನವನ್ನು ಹತ್ತುವುದಕ್ಕಿಂತ ಮೂರು ಗಂಟೆಗಳ ಮೊದಲು ಆತನ ವೀಸಾವನ್ನು ರದ್ದುಗೊಳಿಸಿರುವುದಾಗಿ ಆಸ್ಟ್ರೇಲಿಯಾ ಸರ್ಕಾರ ಘೋಷಿಸಿತು. ದ್ವೇಷವನ್ನ ಪ್ರಚಾರ ಮಾಡಲು ಬರುವವರಿಗೆ ನಮ್ಮ ದೇಶದಲ್ಲಿ ಜಾಗ ಇಲ್ಲ ಎಂದು ಇದಕ್ಕೆ ಆಸ್ಟ್ರೇಲಿಯಾ ಸರ್ಕಾರ ಸಮರ್ಥನೆಯನ್ನು ನೀಡಿದೆ. ದ್ವೇಷವನ್ನ ಹಬ್ಬಿಸುವುದು ಯಾವ ಕಾರಣಕ್ಕೂ ಸರಿಯಲ್ಲ, ಅಂತವರಿಗೆ ನಮ್ಮ ದೇಶದಲ್ಲಿ ಜಾಗ ಇಲ್ಲ ಎಂದು ಆಸ್ಟ್ರೇಲಿಯಾ ಸ್ಪಷ್ಟಪಡಿಸಿದೆ. ಈತ ಈ ಮೊದಲು ಇಸ್ಲಾಮನ್ನ ನಿಂದಿಸಿ ಮತ್ತು ದ್ವೇಷಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದ. ಇದೇ ಪೋಸ್ಟ್ ಅನ್ನ ಎತ್ತಿಕೊಂಡು ಆಸ್ಟ್ರೇಲಿಯಾ ಈತನಿಗೆ ವೀಸಾ ನಿರಾಕರಿಸಿದೆ. ನಿಜವಾಗಿ ಆಸ್ಟ್ರೇಲಿಯಾದ ಈ ಕ್ರಮ ಭಾರತವನ್ನ ಅವಲೋಕನಕ್ಕೆ ಒಳಪಡಿಸಬೇಕಾಗಿದೆ. ಈ ದೇಶದಲ್ಲಿ ದಿನನಿತ್ಯ ಎಂಬಂತೆ ದ್ವೇಷ ಭಾಷಣಗಳು ನಡೆಯುತ್ತವೆ. ಮುಸ್ಲಿಮರನ್ನ ಗುರಿಯಾಗಿಸಿ ಮುಖ್ಯಮಂತ್ರಿಗಳೇ ದ್ವೇಷದ ಭಾಷಣ ಮಾಡ್ತಾರೆ. ಅಸ್ಸಾಂನ ಮುಖ್ಯಮಂತ್ರಿಯಿಂದ ಹಿಡಿದು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರೆಗೆ ಮತ್ತು ಉತ್ತರಾಖಂಡದಿಂದ ಮುಖ್ಯಮಂತ್ರಿಯಿಂದ ಹಿಡಿದು ಮಹಾರಾಷ್ಟ್ರದ ಸಚಿವರವರೆಗೆ ಪೈಪೋಟಿಗೆ ಬಿದ್ದಂತೆ ದ್ವೇಷ ಭಾಷಣ ಮಾಡ್ತಾರೆ, ದ್ವೇಷದ ಹೇಳಿಕೆಯನ್ನ ಕೊಡ್ತಾರೆ. ಅದು ಸಮಾಜವನ್ನ ಮತ್ತೆ ಮತ್ತೆ ಧ್ರುವೀಕರಣಕ್ಕೆ ತಳ್ಳುತ್ತದೆ, ದೇಶದ ಅಭಿವೃದ್ಧಿಗೆ ಮತ್ತೆ ಹೊಡೆತ ಕೊಡುತ್ತದೆ. ಅದರಿಂದಾಗಿ ಈ ದೇಶದಲ್ಲಿ ಹೂಡಿಕೆ ಮಾಡಲು ಶ್ರೀಮಂತರು ಹಿಂಜರಿಯುತ್ತಾರೆ. ಜನರು ಅಭಿವೃದ್ಧಿಯ ಬಗ್ಗೆ ಆಲೋಚಿಸುವುದಕ್ಕಿಂತ ಸ್ವಯಂ ಭದ್ರತೆಯ ಬಗ್ಗೆ ಆಲೋಚಿಸತೊಡಗುತ್ತಾರೆ. ಇದನ್ನ ಆಸ್ಟ್ರೇಲಿಯಾ ಚೆನ್ನಾಗಿ ಅರಿತಿದೆ. ಆದ್ದರಿಂದಲೇ ಸಾಮಿ ಯಹೂದ್ ಅವರ ವೀಸಾ ರದ್ದುಪಡಿಸಿ ದೇಶದಲ್ಲಿ ದ್ವೇಷ ಭಾಷಣಕ್ಕೆ ಅವಕಾಶ ಇಲ್ಲ ಎಂಬುದನ್ನ ಬಲವಾಗಿಯೇ ಸಾರಿದೆ. ತನ್ನ ದೇಶದಲ್ಲಿ ಇಬ್ಬರು ಮುಸ್ಲಿಂ ಬಂದೂಕುದಾರಿಗಳು ಹದಿನೈದು ಮಂದಿಯನ್ನು ಹತ್ಯೆ ಮಾಡಿದ ಬಳಿಕವೂ ಆಸ್ಟ್ರೇಲಿಯಾದ ನಿಲುವು ಎಷ್ಟು ಸಮಚಿತ್ತದಿಂದ ಕೂಡಿದೆ ಎಂಬುದು ಇಲ್ಲಿ ಬಹಳ ಮುಖ್ಯ. ವ್ಯಕ್ತಿಗಳ ಕೃತ್ಯವನ್ನು ಧರ್ಮದ ಮೇಲೆ ಹೇರಬಾರದು ಎಂಬ ಸ್ಪಷ್ಟತೆ ಆಸ್ಟ್ರೇಲಿಯಾ ಸರ್ಕಾರಕ್ಕೆ ಇದೆ. ಅದನ್ನು ಎತ್ತಿಕೊಂಡು ಧರ್ಮದ್ವೇಷವನ್ನು ಹರಡುವುದಕ್ಕೆ ಅವಕಾಶ ನೀಡಬಾರದು ಎಂಬ ಸ್ಪಷ್ಟತೆಯೂ ಆಸ್ಟ್ರೇಲಿಯಾ ಸರ್ಕಾರಕ್ಕಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪ್ರಭುತ್ವ ದ್ವೇಷ ಭಾಷಣದ ಬಗ್ಗೆ ಗಂಭೀರ ಕ್ರಮಗಳನ್ನು ಕೈಗೊಳ್ಳಲಿ ಮತ್ತು ದೇಶವನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಲಿ.